ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 54. ಇವತ್ತಿನ ಅಡುಗೆಯನ್ನು ಗಮನಿಸಿದ ಗಜಲಕ್ಷ್ಮಿಯವರು, ಅದಿತಿ ಇವತ್ತು ಏನು ಸ್ಪೆಷಲ್ ಅಂತ ಅಡುಗೆ ಇಷ್ಟೆಲ್ಲ ಮಾಡಿದೀಯಾ ಅಂತ ಕೇಳಿದ್ರು. ಅದಿತಿಗೆ ಏನು ಹೇಳಬೇಕು ಅಂತ ತಿಳಿದೆ ವಸಿಷ್ಠನ ಮುಖವನ್ನೊಂದ್ಸರ್ತಿ ನೋಡಿದ್ಲು. ಅರ್ಥ ಮಾಡಿಕೊಂಡೋನು, ಅಮ್ಮ ನಾನೇ ಇವತ್ತು ಇಷ್ಟು ಅಡುಗೆ ಮಾಡೋದಕ್ಕೆ ಹೇಳಿದ್ದು ಅಂತ ಹೇಳ್ದ. ಯಾಕೋ ವಸಿ ಅಂತ ಸ್ಪೆಷಲ್ ಏನು ಅಂತ ಕೇಳಿದಾಗ, ನನ್ನ ತಂಗಿ ಇಷ್ಟಪಡೋ ಅಡುಗೆಗಳು ಅಲ್ವಾ ಅಮ್ಮ, ತುಂಬ ದಿನಗಳಾಗಿತ್ತು ಈ ರೀತಿ ಊಟ ಮಾಡಿದೆ. ಯಾವಾಗಲೂ ಡಯೆಟ್ ಮತ್ತು ಆರೋಗ್ಯಯುತವಾದ ಅಡುಗೆಗಳನ್ನೇ ತಿಂತಾ ಇದ್ವಿ. ಇವತ್ತು ಯಾಕೋ ಈ ರೀತಿ ಅಡುಗೆಯನ್ನು ಊಟ ಮಾಡಬೇಕಂತ ಅನ್ನಿಸ್ತು. ಹಾಗಾಗಿ ವರು ನೆಪದಲ್ಲಾದರೂ ತಿನ್ಬೋದಲ್ವಾ ಅಂತ ಅದಿತಿಗೆ ಇಷ್ಟನ್ನು ನಾನೇ ಮಾಡೋಕೆ ಹೇಳಿದೆ ಅಂತಂದಾಗ ನಿಟ್ಟುಸಿರು ಬಿಟ್ಲು ಅದಿತಿ. ಓಹ್ ಹೌದಾ, ಸರಿ ಬಿಡು, ನಮಗೂ ಕೂಡ ಈ ರೀತಿ ಊಟ ತಿನ್ನೋ ಭಾಗ್ಯ ಸಿಕ್ತಲ್ಲ, ಅಷ್ಟೇ ಸಾಕು ಅಂತ ಹೇಳಿದ ಗಜಲಕ್ಷ್ಮಿ ಅವರು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರು. ದಾನು ಮತ್ತು ಅದಿತಿ ಇಬ್ಬರು ಎಲ್ಲರಿಗೂ ಬಡಿಸಿದ ನಂತರ ಅಮ್ಮ ಮಗಳು ಇಬ್ಬರು ಒಟ್ಟಿಗೆ ಕೂತು ಊಟ ಮಾಡಿದ್ರು. ಅಮ್ಮ ನೀವು ಹೋಗಿ ಮಲಕ್ಕೊಳ್ಳಿ, ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ವಸಿಷ್ಠ ಸರ್ಗೆ ಹಾಲನ್ನು ತಗೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ದಾನು ಅವರು ಮಾತ್ರೆ ತಗೊಳ್ಳೋಕೆ ಅಂತ ಅವರ ರೂಮಿಗೆ ಹೋದರೆ ವಸಿಷ್ಠನಿಗೆ ಹಾಲನ್ನು ಹದವಾಗಿ ಬಿಸಿ ಮಾಡಿ ತಗೊಂಡು ಹೋದ್ಲು ಅದಿತಿ. ಆದಿಹಳ್ಳಿಯಲ್ಲಿ ರಾಮಪ್ಪ ಮತ್ತು ಸೀತಮ್ಮ ಇಬ್ಬರು ಬುಸ್ಗುಡುತ್ತಾ ನಿಂತಿದ್ರು. ಯಾಕಂದರೆ ಅದಿತಿಯ ಜಮೀನಿನ ವಿಲ್ ಅದ್ರ ಬಗ್ಗೆ ತಿಳಿದಿರೋ ಸುಳಿವು ಸಿಕ್ಕಿತ್ತು. ಮದುವೆ ಆದರೆ ಮಾತ್ರ ಅದೆಲ್ಲ ನಮಗೆ ಸಿಗುತ್ತೆ ಅಂತ ತಿಳಿದು ಸೀತಮ್ಮನ ತಮ್ಮನಿಗೆ ಮದುವೆ ಮಾಡೋಕೆ ಮುಂದಾಗಿದ್ರು. ಆದರೆ ಅದು ಆಗಲಿಲ್ಲ ಅಂತ. ಅದ್ರ ಜೊತೆಗೆ ಅವಳು ಡಿಗ್ರಿ ಕೂಡ ಮುಗಿಸಿರೋದು ಅವರಿಗೆ ನುಂಗಲಾರದ ಬಿಸಿ ತುಪ್ಪ ಆಗಿತ್ತು. ಯಾಕಂದರೆ ಅವರು ಓದಿಲ್ಲದೆ ಇದ್ದರೂ ಗೊತ್ತಿರೋರ ಹತ್ರ ಅವಳು ಓದಿದ ಬಗ್ಗೆ ಕೇಳಿ ತಿಳ್ಕೊಂಡಿದ್ರು. ಹೌದಮ್ಮ, ಈ ಹುಡುಗಿ ಓದಿರೋದಕ್ಕೆ ಕನಿಷ್ಠ ಅಂದರೂ 20,000 ಸಂಬಳ ಬರೋ ಕೆಲಸ ಸಿಗುತ್ತೆ ಅಂತ ಹೇಳಿದರು. ಹೇಗಿದ್ರೂ ಆ ಅನಿಷ್ಟಕ್ಕೆ ಆ ಮದುವೆ ಕೂಡ ಒತ್ತಾಯ ತಾನೇ. ಹೇಗಾದರೂ ಮಾಡಿ ನನ್ನ ಮಗ ಚಿರು ಮುಖಾಂತರ ಅವಳನ್ನು ಇಲ್ಲಿಗೆ ಕರ್ಕೋಬೇಕು. ಇಲ್ಲದೇ ಇದ್ದರೆ ಕೆಲ್ಸಕ್ಕೆ ಹೋಗಿ ದುಡ್ಡನ್ನು ಕೊಡೋಕೆ ಹೇಳಬೇಕು. ಆದಷ್ಟು ನಾಜೂಕಾಗಿ ಈ ಕೆಲಸ ಮಾಡಿಸ್ಬೇಕು ಅಂತ ಸೀತಮ್ಮ ಉಪಾಯ ಮಾಡ್ತಾಯಿದ್ಲು. ವಸಿಷ್ಠನ ರೂಮಿಗೆ ಹಾಲನ್ನು ತಂದ ಅದಿತಿ, ಸರ್ ಹಾಲು ಅಂತ ಅಂದ್ಲು. ಲ್ಯಾಪ್ಟಾಪ್ನಲ್ಲಿ ಯಾವುದೋ ಕೆಲಸ ಮಾಡ್ತಾ ಇದ್ದ ವಸಿಷ್ಠ ಧ್ವನಿ ಬಂದ ಕಡೆ ತಿರುಗಿ ನೋಡ್ದ. ಹಾಲನ್ನು ತಂದಿದ್ದೋಳನ್ನು ನೋಡ್ತಾ ನಮ್ಮ ಫಸ್ಟ್ ನೈಟ್ ಹೀಗೆ ಆದರೆ ಅಂತ ನೆನಪಿಸ್ಕೊಂಡ. ಅದೆಲ್ಲ ನನ್ನ ಕನಸಲ್ಲಷ್ಟೇ ಅಂತ ವಿಷಾದದ ನಗು ನಕ್ಕೋನು, ಅಲ್ಲೇ ಇಡು ಅದಿತಿ, ನಾನು ಆಮೇಲೆ ಕುಡಿತೀನಿ ಅಂತ ಹೇಳ್ದ. ಸರ್ ಹಾಲು ಕುಡಿಯುವಷ್ಟೇ ಬಿಸಿ ಇದೆ, ಕುಡೀರಿ, ತಣ್ಣಗಾದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿದಾಗ ಅವಳ ಮಾತನ್ನು ತೆಗೆದುಹಾಕೋಕೆ ಮನಸ್ಸಾಗದೆ ಅವಳ ಹತ್ರ ಬಂದು ಅವಳ ಕೈಯಿಂದಲೇ ಹಾಲನ್ನು ತಗೊಂಡು ಕುಡಿಯೋಕೆ ಮುಂದಾದ. ಹಾಲನ್ನು ತಗೊಳ್ಳುವಾಗ ಅವಳ ಕೈ ಸಮೇತ ಗಾಜಿನ ಲೋಟವನ್ನು ಹಿಡಿದೋನು ಅವಳೇ ಕುಡಿಸುವಂತೆ ಹಾಲನ್ನು ಕುಡಿತಾ ಇದ್ದ.
ಸರ್, ಇದೇನು ಮಾಡ್ತಾ ಇದ್ದೀರಾ, ಯಾರಾದರೂ ಬಂದರೆ ಅಂತ ಮುಜುಗರದಲ್ಲಿ ಹೇಳ್ತಾ ಇದ್ಲು. ಅಷ್ಟೇ, ಅವಳ ಸೊಂಟವನ್ನು ಹಿಡಿದು ತನ್ನತ್ತ ಎಳ್ಕೊಂಡು, ಯಾವಾಗಲೂ ಮುಜುಗರದ ಮುದ್ದೆಯಾಗಿ ಇರ್ತೀಯಲ್ಲ ಅದಿತಿ, ಗಂಡನ ಹತ್ರ ಸ್ವಲ್ಪ ಫ್ರೀಯಾಗಿ ಮಾತಾಡಬಾರ್ದಾ? ನಿನ್ನೆಯೆಲ್ಲ ಅಷ್ಟು ಪ್ರೀತಿಯಿಂದ ಮಾತಾಡಿಸ್ದೆ, ಈಗ ಈ ಮನೆಗೆ ಬಂದ ತಕ್ಷಣ ಅದೆಲ್ಲ ಆರ್ಹೋಯ್ತಾ ಅಂತ ಕೇಳ್ದ. ಯಾರಾದರೂ ಬಂದರೆ ಅಂತ ಯಾವಾಗಲೂ ಯಾಕೆ ಹೇಳ್ತೀಯಾ? ಬಂದರೆ ಬರಲಿ ಬಿಡು, ಮುಂದಿದ್ದನ್ನು ನಾನು ನೋಡ್ಕೋತೀನಿ. ಯಾರಿಂದಲೋ ವಿಚಾರ ತಿಳಿಯೋ ಬದಲು ನಾವಿಬ್ಬರೇ ಈ ವಿಚಾರವನ್ನು ಎಲ್ಲರಿಗೂ ಹೇಳೋಣ ಅಂತ ಹೇಳ್ದ. ಅದಿತಿ ತಾನು ನಿಮ್ಮನ್ನು ಬಿಟ್ಕೊಡೋಕೆ ಕಾರಣ ಏನು ಅಂತ ಬಿಡಿಸಿ ಹೇಳಿದ್ರೂ ಅವನಿನ್ನೂ ತನ್ನದೇ ಗುಂಗಲ್ಲಿ ಇದಾನಲ್ಲ ಅಂತ ಅವಳಿಗೂ ಬೇಸರ ಆಯಿತು. ಬಿಟ್ಟು ಕೊಡೋಕ್ಕೂ ಮನಸ್ಸಾಗದೆ, ಜೊತೆಗಿರೋಕ್ಕೂ ಮನಸ್ಸಾಗದೆ ಒದ್ದಾಡಿ ಹೋಯಿತು ಅದಿತಿಯ ಮನಸ್ಸು. ಸರ್ ಬೇಡ ಸರ್, ನಿಮ್ಮ ಮದುವೆ ಗಜಲಕ್ಷ್ಮಿ ಮೇಡಮ್ ಅವರ ಆಸೆ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಯೇ ನಿಲ್ಲಿಸ್ಬಿಡಿ ಅಂದಾಗ ವಿಧಿ ಇಲ್ಲದೆ ಅವಳನ್ನು ತನ್ನ ಹಿಡಿತದಿಂದ ಸಡಿಲಿಸಿದನಾದರೂ ಅವಳನ್ನು ತನ್ನ ಹತ್ರ ಮತ್ತೊಮ್ಮೆ ಎಳ್ಕೊಂಡು ಅವಳ ತುಟಿಗೆ ತನ್ನ ತುಟಿಗಳಿಂದ ಬೆಸುಗೆ ಹಾಕ್ದ. ಕೈಯಲ್ಲಿದ್ದ ಲೋಟವನ್ನು ಅವಳ ಕೈಯಿಂದಾನೇ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಇಡಿಸಿದವನು ಅಧರಗಳ ಜೇನ ಸವಿಯುವ ಕಾರ್ಯದಲ್ಲಿ ತೊಡಗಿದ್ದ. ಮೊದಲಿಗೆ ಅದಿತಿ ಕೊಸರಾಡಿದ್ರೂ ನಂತರ ಅವನ ಕೊರಳನ್ನು ಬಳಸಿ ತಾನು ಕೂಡ ಸ್ಪಂದಿಸಿದ್ಲು ಅದಿತಿ. ಎಷ್ಟೇ ಆಗಲಿ ಮನಸ್ಸು ಪೂರ್ತಿಯಾಗಿ ಗಂಡನನ್ನು ಒಪ್ಪಿದವಳಲ್ವೇ, ಹಾಗಾಗಿ ಅವನನ್ನು ಬಿಟ್ಕೊಡೋಕೆ ಅವಳಿಗೂ ಕಷ್ಟ ಆಗ್ತಿತ್ತು. ಉಸಿರಾಡೋಕೆ ಕಷ್ಟ ಆದಾಗ ಕೊಸರಾಡಿದ ಅದಿತಿಯನ್ನು ಸ್ವಲ್ಪ ಹಿಂದಕ್ಕೆ ಸರಿಸಿದ ವಸಿಷ್ಠ ಅವಳ ಹಣೆಗೆ ದೀರ್ಘವಾಗಿ ಭರವಸೆಯ ಮುತ್ತಿಟ್ಟು ಗಟ್ಟಿಯಾಗಿ ಬಾಚಿ ತಪ್ಕೊಂಡ. ಅದಿತಿ ಕೂಡ ಇನ್ನೆಂದೂ ವಸಿಷ್ಠನನ್ನು ಬಿಟ್ಟುಕೊಡೋಕೆ ಆಗದಂತೆ ಅವನ ಅಪ್ಪುಗೆಗೆ ಸಹಕರಿಸಿ ತಾನು ಕೂಡ ಗಟ್ಟಿಯಾಗಿ ಅಪ್ಕೊಂಡ್ಳು. ಅವನ ಎದೆ ಬಡಿತವೇ ಅವಳಿಗೆ ಲಾಲಿ ಹಾಡಂತೆ ಕೇಳಿಸ್ತಾ ಇತ್ತು. ಸರ್, ವಾರುಣಿ ಹತ್ರ ಮಾತಾಡಿದ್ರಾ ಅಂತ ಕೇಳಿದ್ದಕ್ಕೆ, ಹೌದು ಅದಿತಿ, ಮಾತಾಡಿದ್ದೀನಿ. ಅವಳು ಆ ಹುಡುಗನ ನಂಬರನ್ನು ನನಗೆ ಫಾರ್ವರ್ಡ್ ಮಾಡಿದಾಳೆ. ಈಗ ರಾತ್ರಿ ಆಯ್ತಲ್ವಾ, ಅದಕ್ಕೆ ನಾಳೆ ಬೆಳಗ್ಗೆ ಕಾಲ್ ಮಾಡಿ ಮಧ್ಯಾಹ್ನದ ನಂತರ ಅವರನ್ನು ಭೇಟಿ ಮಾಡಿ ಮುಂದಿನದೇನು ಮಾಡಬೇಕು ಅಂತ ತೀರ್ಮಾನ ಮಾಡೋಣ ಅಂತ ಹೇಳಿದಾಗ ತುಂಬ ಖುಷಿಯಾಯಿತು ಸರ್. ಖಂಡಿತವಾಗ್ಲೂ ನಿಮಗೂ ಸುನಿಲ್ ಅಣ್ಣ ಒಪ್ಪಿಗೆ ಆಗ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಿಮ್ಮ ಮನಸ್ಸನ್ನು ಕೂಡ ಅವರು ಗೆಲ್ತಾರೆ, ಯೋಚಿಸಬೇಡಿ ಅಂತ ಹೇಳಿದ್ದಕ್ಕೆ, ನಿನ್ನ ಬಾಯಿ ಹಾರೈಕೆಯಿಂದ ಹಾಗೆ ಆದರೆ ನನಗೂ ಅದೇ ಸಂತೋಷ. ನನ್ನ ತಂಗಿ ಜೀವನ ಹಸನಾಗಿದ್ದರೆ ನನಗೂ ಅದೇ ನೆಮ್ಮದಿ ಅದಿತಿ ಅಂತ ಅಂದ. ಇನ್ನು ತಪ್ಕೊಂಡೇ ಇರೋದನ್ನು ಕಂಡ ಅದಿತಿ, ಸರ್ ನನ್ನ ರೂಮಿಗೆ ಹೋಗಬೇಕು ಅಂದಾಗ, ಎಲ್ಲಾದ್ರೇನು ಮಲ್ಗೋದಕ್ಕೆ, ಇಲ್ಲೇ ಮಲಗ್ಬೋದಲ್ವಾ ಅಂತ ಮೋಹಕವಾಗಿ ಅವಳ ಕಿವಿ ಹತ್ರ ಬಾಗಿ ಪಿಸುಗುಟ್ಟ. ಸರ್ ಪ್ಲೀಸ್ ಅಂತ ನಾಚ್ದೋಳು ನಿಧಾನವಾಗಿ ಅವನ ಹಿಡಿತದಿಂದ ಬಿಡಿಸ್ಕೊಂಡು, ಸರ್ ಗುಡ್ ನೈಟ್ ಅಂತ ಹೇಳಿ ಅವಳ ರೂಮಿಗೆ ಹೋದ್ಲು. ಒಲ್ಲದ ಮನಸ್ಸಿನಿಂದಲೇ ಅವಳನ್ನು ಕಳುಹಿಸಿಕೊಟ್ಟ ವಸಿಷ್ಠ.
ಮಾರನೇ ದಿನ ಬೆಳಗ್ಗೆ ಎಂದಿನಂತೆ ಎಲ್ಲರ ದಿನಚರಿಯು ಶುರುವಾಗಿತ್ತು. ವಸಿಷ್ಠನಿಗೆ ಇಷ್ಟವಾದ ತಿಂಡಿ ಮಾಡಿದ್ಲು ಅದಿತಿ. ವಸಿಷ್ಠ ನೇರವಾಗಿ ಮಧ್ಯಾಹ್ನಕ್ಕೂ ಇದೇ ಇರಲಿ ಅಂತ ತಗೊಂಡು ಹೋಗಿದ್ದ. ವಾರುಣಿ ಕೂಡ ಇವತ್ತು ಎಕ್ಸಾಮ್ಗೆ ಹಾಲ್ ಟಿಕೆಟ್ ಕೊಡ್ತಾರೆ, ಬೇಗ ಬರ್ತೀನಿ ಅಂತ ಕಾಲೇಜಿಗೆ ಹೋಗಿದ್ಲು. ವಸಿಷ್ಠ ಸುನಿಲ್ಗೆ ಕಾಲ್ ಮಾಡಿ ಮಧ್ಯಾಹ್ನದ ನಂತರ ಮೀಟ್ ಮಾಡೋಕೆ ಹೇಳಿದ್ದ. ಹಿಂದಿನ ದಿನ ಅದಿತಿ ಕಾಲ್ ಮಾಡಿ ವಿಷಯ ಮುಟ್ಟಿಸಿದ್ರಿಂದ ಸುನಿಲ್ ಕೂಡ ಮಧ್ಯಾಹ್ನ ಕಾಲೇಜ್ ಮುಗಿಸ್ಕೊಂಡು ಬರೋದಾಗಿ ಹೇಳಿದ್ದ. ಓಕೆ ಅಂತ ಹೇಳಿದ ವಸಿಷ್ಠ ಕಾಫಿ ಶಾಪ್ ಒಂದರ ಅಡ್ರೆಸ್ ಹೇಳಿದ್ದ. ಸುನಿಲ್ ಕೂಡ ಅದಕ್ಕೆ ಒಪ್ಕೊಂಡಿದ್ದ. ಮಧ್ಯಾಹ್ನ ಅಷ್ಟರಲ್ಲಿ ವಸಿಷ್ಠನ ಮನೆಯ ಮುಂದೆ ಒಂದು ಕಾರ್ ಬಂದು ನಿಂತಿತು. ಗಜಲಕ್ಷ್ಮಿ ಮತ್ತು ಅದಿತಿ ಇಬ್ಬರು ಗಾರ್ಡನ್ನಲ್ಲಿ ಕೆಲಸಗಾರರ ಹತ್ರ ಹೊಸ ಹೊಸ ಗಿಡಗಳನ್ನು ಹಾಕಿಸಿ ಬೇರೆ ಕಡೆ ಬೆಳೆದ ಕಳೆಯನ್ನು ಕೀಳಿಸ್ತಾ ಇದ್ರು. ಅದಿತಿ ಅವರಿಗೆ ಸಹಾಯ ಮಾಡ್ತಾ ಇದ್ಲು. ಸೆಕ್ಯೂರಿಟಿಗೆ ಬಂದೋರು ಯಾರು ಅಂತ ತಿಳಿದಿದ್ರಿಂದ ಅವರನ್ನು ಒಳಗಡೆ ಬಿಡೋಕೆ ಅನುಮತಿ ಕೊಟ್ಟರು. ಅತ್ಗೆ ಅಂತ ಕರೆದಾಗ ಧ್ವನಿ ಬಂದ ಕಡೆ ನೋಡಿದ ಗಜಲಕ್ಷ್ಮಿ ಅವರಿಗೆ ಖುಷಿಯಾಯಿತು. ಅರೆ ಪೂರ್ಣಿ, ಇದೇನಿದು ಇಷ್ಟು ಬೇಗ ಬಂದೆ? ಭಾನುವಾರ ಬರ್ತೀನಿ ಅಂತ ಹೇಳಿದ್ದೆ ತಾನೇ, ಇವತ್ತೇ ಬಂದಿದೀಯಾ ಅಂತ ಆಶ್ಚರ್ಯದಲ್ಲಿ ಕೇಳಿದ್ರು ಗಜಲಕ್ಷ್ಮಿ. ಹಾಗಾದರೆ ಅಲ್ಲಿಗೆ ಬಂದಿದ್ದು ಯಾರಿರ್ಬೋದು? ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.